ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to Akash kitchen. ನಾನಿವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಪರಮಾತ್ಮಂಗೆ ಅವಲಕ್ಕಿ ರೆಸಿಪಿ ಮಾಡ್ತಾಯಿದ್ದೀನಿ. ಸಿಹಿ ಅವಲಕ್ಕಿ ರೆಸಿಪಿ ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನೀವು ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಈಗ ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ನೋಡಿ, ನಾನು ಇಲ್ಲಿ ಒಂದು ಅರ್ಧ ಬೌಲು ಗಟ್ಟಿ ಅವಲಕ್ಕಿ ತಗೊಂಡಿದ್ದೀನಿ. ಅವಲಕ್ಕಿಲಿ ಗಲೀಜಿರುತ್ತೆ ಅನ್ನೋ ಕಾರಣಕ್ಕೆ ನೀರು ಹಾಕಿ ಒಂದು ಎರಡು ಸಲ ವಾಶ್ ಮಾಡ್ಕೊತೀನಿ. ಈ ಥರ ಒಂದು ಸೋಸೋದ್ರಲ್ಲಿ ಕ್ಲೀನಾಗಿ, ಅದು ನೆನೆಯೋ ಅವಶ್ಯಕತೆ ಇಲ್ಲ, ನೆನಿಬಾರ್ದು. ಅವಲಕ್ಕಿ ಡ್ರೈ ಆಗಿರಬೇಕು. ಆ ರೀತಿ ಇದ್ದರೆ ಕೆಡಲ್ಲ ಅವಲಕ್ಕಿ. ಚೆನ್ನಾಗಿ ನೆನ್ಬಿಟ್ರೆ ಮೆತ್ತಗೆ ಬಂದ್ಬಿಡುತ್ತೆ ಅವಲಕ್ಕಿ, ಪ್ರಸಾದಕ್ಕೆ ಚೆನ್ನಾಗಿರಲ್ಲ. ಅದು ಆ ಕಾರಣಕ್ಕೆ ಸೋಸ್ಕೊಂಡು ನಾನು ಒಂದು ಎರಡು ಸಲ ತೊಳ್ಕೊಂಡು ಸೋಸ್ಕೊಂಡು ನೀರೆಲ್ಲ ಸೋಸ್ಕೊಂಡು ಡ್ರೈ ಆಗೋಕ್ಕೆ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ತುಪ್ಪ ಸೇರಿಸ್ಕೊಂಡಿದ್ದೀನಿ, ಒಂದೊತ್ತು ಗೋಡಂಬಿ ಸೇರಿಸ್ಕೊಂಡಿದ್ದೀನಿ. ಅದನ್ನು ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ತುಪ್ಪದಲ್ಲಿ. ನೋಡಿ, ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ. ಅವಲಕ್ಕಿ ರೆಸಿಪಿ ಕೃಷ್ಣನಿಗೆ ತುಂಬ ಪ್ರಿಯವಾದದ್ದು. ನೋಡಿ, ಇದು ಗೋಲ್ಡನ್ ಕಲರ್ ಬಂದಿದೆ. ನಾನು ಇವಾಗ ಇದನ್ನು ತಕ್ಕಂತೀನಿ. ನಾನು ತಕ್ಕೊಳಂದ್ರೆ ತುಪ್ಪ ಸಮೇತ ನಾನು ಎತ್ಕೊಂತೀನಿ. ನೋಡಿ, ನಾನು ತುಪ್ಪನೂ ಅದೇ ಬೌಲಿಗೆ ಸೇರಿಸ್ಕೊತಾ ಇದ್ದೀನಿ. ನಾನು ಗೋಡಂಬಿ ಯಾವುದಕ್ಕೆ ಎತ್ಕೊಂಡಿದ್ನೋ ಅದಕ್ಕೇ. ಈಗ ನಾನು ಯಾವ ಕಪ್ಪಲ್ಲಿ ಅವಲಕ್ಕಿ ತಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಾಲು ಗ್ಲಾಸಷ್ಟು ಬೆಲ್ಲ, ಫಸ್ಟ್ ಬೆಲ್ಲ ತಗೊಂಡಿದ್ದೀನಿ. ಅದೇ ಇದರ ಅಳತೆಯಲ್ಲಿ ಒಂದು ಅರ್ಧ ಇದು ಬೆಲ್ಲ ತಗೊಂಡಿದ್ದೀನಿ. ಒಂದು ಕಾಲು ಗ್ಲಾಸಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ನೀರು ಸೇರಿಸ್ಕೊಂಡು ಬೆಲ್ಲ ಕರಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೆಲ್ಲ ಕರಗಿದೆ ನೋಡಿ. ನಾನು ಇವಾಗ ಸೋಸ್ಕೊತಾ ಇದ್ದೀನಿ. ಬೆಲ್ಲ ಸೋಸ್ಕೊಂತಿರೋದು ಬೆಲ್ಲದಲ್ಲಿ ಗಲೀಜಿರುತ್ತೆ ಅನ್ನೋ ಕಾರಣಕ್ಕೆ. ನಿಮಗೆ ಸಿಹಿ ಜಾಸ್ತಿ ತಿಂತೀವಿ ಅಂದರೆ ನೀವು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೊಂಬೋದು. ಈಗ ಅದೇ ಬೌಲ್ಗೆ ಸೋಸ್ಕೊಂಡಿರೋದು ಇತ್ತ ನೋಡಿ, ಅವಲಕ್ಕಿ ನೆನೆಯಾಕಿಟ್ಟಿದ್ವಲ್ಲ, ಚೆನ್ನಾಗಿ ನೋಡಿ ಎಷ್ಟು ಉಡಿ ಉಡಿಯಾಗಿ ನೆಂದಿದೆ ಅಂತ ನೋಡಿ. ನೀರಿನ ಅಂಶ ಸ್ವಲ್ಪನೂ ಇಲ್ಲ. ಅವಲಕ್ಕಿ ಈ ರೀತಿ ಡ್ರೈ ಆಗಬೇಕು. ಇದನ್ನು ಇವಾಗ ನಾವಿಲ್ಲಿ ನೋಡಿ, ನಾವು ಬೆಲ್ಲ ಸೋಸ್ಕೊಂಡಿದ್ದು ಸೇರಿಸ್ಕೊಂಡಿದ್ವಲ್ಲ, ಇದೇನು ಪಾಕ ಬರೋ ಅವಶ್ಯಕತೆ ಇಲ್ಲ. ಒಂದು ಎರಡು ಕುದಿ ಬಂದರೆ ಸಾಕು, ಇದಾಗಿರುತ್ತೆ ನೋಡಿ. ಈಗ ನಾನೊಂದು ಅರ್ಧ ಹೋಳು ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಬೆಲ್ಲದ ಪಾಕದಲ್ಲೇ ಸ್ವಲ್ಪ ಲೈಟಾಗಿ ಇದು ಮಾಡ್ಕೊತೀನಿ. ಜಾಸ್ತಿ ಕುದಿಬೇಕನ್ನೋ ಅವಶ್ಯಕತೆ ಏನಿಲ್ಲ. ಜಾಸ್ತಿ ಕುದ್ರೆ ಪಾಕ ಥರ ಬಂದ್ಬಿಡುತ್ತೆ. ಸೊ ಅವಲಕ್ಕಿ ಪ್ರಸಾದಕ್ಕೆ ಚೆನ್ನಾಗಿರಲ್ಲ. ಇದು ಜಸ್ಟ್ ಹಿಂಗೆ ತಿರುಗಿಸ್ಕೊಂತೀನಿ ಒಂದು ಎರಡು ಸಲ. ಈಗ ಅವಲಕ್ಕಿ ಬುಡಿ ಬುಡಿಯಾಗಿ ನೆನೆಸಿಟ್ಕೊಂಡಿದ್ವಲ್ಲ, ಅವಲಕ್ಕಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದನ್ನು ಅಷ್ಟೇ ಚೆನ್ನಾಗಿ ಇದು ಮಾಡ್ಕೊತೀನಿ, ಮಿಕ್ಸ್ ಮಾಡ್ಕೊಳ್ಳಿ.
ಅದರಲ್ಲಿ ಬೆಲ್ಲದಲ್ಲಿ ನೀರಿನ ಅಂಶ ಇರುತ್ತಲ್ವ, ಅದೆಲ್ಲ ಕಮ್ಮಿ ಆಗಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಅದೇನು ಗಟ್ಟಿ ಪಾಕ ಗೀಕ ಏನೂ ಬರಲ್ಲ. ಫ್ರೈ ಮಾಡ್ಕೊತ ಇದ್ದರೆ ಡ್ರೈ ಆಗುತ್ತೆ ಬೆಲ್ಲದ ಪಾಕ. ನೋಡಿ, ಈ ರೀತಿ ಚೆನ್ನಾಗಿ ತಿರುಗಿಸ್ಕೊಂಡಿನಿ. ಈಗ ನಾನು ಬೆಲ್ಲ ಇದು ಗೋಡಂಬಿ ಮತ್ತು ತುಪ್ಪದಲ್ಲಿ ಇತ್ತಲ್ಲ, ಆ ತುಪ್ಪ ಸಮೇತ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ನೋಡಿ, ಚೆನ್ನಾಗೇ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ನೋಡಿ, ನೀರಿನ ಅಂಶ, ಬೆಲ್ಲದ ನೀರಿನ ಅಂಶ ಇಲ್ಲ, ಕಮ್ಮಿ ಆಗಿದೆ ನೋಡಿ. ಈಗ ಏಲಕ್ಕಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಏನಾದರೂ ಪಚ್ಚ ಕರ್ಪೂರ ಇದ್ದರೆ ಅದನ್ನು ಸೇರಿಸ್ಕೊಳ್ಳಿ, ಮತ್ತು ಇನ್ನೂ ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ಈಗ ಏಲಕ್ಕಿ ಸೇರಿಸ್ಕೊಂಡು ಒಂದು ನಿಮಿಷ ಹಂಗೆ ತಿರ್ಗಿಸ್ಕೊಂತೀನಿ ಸಾಕು. ಪ್ರಸಾದ ರೆಡಿಯಾಗುತ್ತೆ. ಒಂದು ಸಲ ಟ್ರೈ ಮಾಡಿ. ವಿಡಿಯೋ.